ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಕೊಡಿ ಫ್ರೆಂಡ್ಸ್. ಯಾರೂ ಲೈಕ್ ಕೊಡ್ತಾ ಇಲ್ಲ, ಇಷ್ಟ ಆದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಮ್ಮದು ಗಾರ್ಡನ್ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ವಿಡಿಯೋ ಒಳಗಡೆ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ತುಂಬ ಗಲೀಜಾಗಿತ್ತು ನಮ್ಮ ಗಾರ್ಡನ್ನು, ಅದನ್ನ ಫುಲ್ ಕ್ಲೀನ್ ಮಾಡಿಸಿದ್ದೀವಿ. ಮತ್ತು ಒಂದು 10 ಡೇಸ್ಗೆ ಇಷ್ಟು ಕಸ ಬಂದಿದೆ, ಅದನ್ನ ಇವಾಗ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಕ್ಲೀನ್ ಮಾಡಿಸ್ಬಿಟ್ಟು ತುಂಬ ಗಿಡಗಳನ್ನ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇನು ಗಿಡ ನೆಡ್ತೀನಿ ಏನು ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆಯೇ ಗಾರ್ಡನಲ್ಲಿ ನಮಗೆ ಇಷ್ಟು ಕೆಲಸ ಮಾಡಿನೇ ನಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ಆದರೆ ರೈತರು ಎಷ್ಟು ಕಷ್ಟಪಟ್ಟು ಬೆಳೀತಾರೆ ಬೆಳೆ, ಆದರೆ ನಮಗೆ ಗೊತ್ತಾಗಲ್ಲ ಅದು ಕಷ್ಟ ಏನು ಅಂತ ಹೇಳ್ಬಿಟ್ಟು. ಎಷ್ಟು ಅನ್ನ ವೇಸ್ಟ್ ಮಾಡ್ತೀವಿ, ಎಷ್ಟು ಇದು ವೇಸ್ಟ್ ಮಾಡ್ತೀವಿ ರೇಷನ್ ಎಲ್ಲನೂ. ಆದರೆ ಸ್ವಲ್ಪ ಆದ್ರೂ ಇದಿರಬೇಕು ನಮಗೆ. ನೋಡಿ, ಇವಾಗ ಹಾಗಲ ಗಿಡನೂ ಬೆಳೆದಿದೆ, ನಾವು ಹಾಕಿರೋದೆಲ್ಲ ಇದು ಅದಷ್ಟಕ್ಕದೇ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆಯೇ ಇದಕ್ಕೂ ಒಂದು ಸ್ವಲ್ಪ ಪೊದೆ ಮಾಡಿಸ್ಬಿಟ್ಟು ಎಲ್ಲ ಇದು ಮಾಡಬೇಕು. ಹಾಗೆಯೇ ಒಂದು ನಮ್ಮ ಪಾಟಲ್ಲಿಟ್ಟಿದ್ದೆ ನುಗ್ಗೆ ಗಿಡ, ಅದನ್ನ ತೊಗೊಂಬಂದು ಕೆಳಗಡೆ ಹಾಕಿದ್ದೀನಿ. ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಚಿಗುರಿದೆ. ನೆಲದಲ್ಲಿ ಹಾಕಿದ್ರೆ ಯಾವುದೇ ಗಿಡ ಆದರೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನೇನು ಗೊಬ್ಬರ ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕ್ತಾಯಿಲ್ಲ. ಹಾಗೆಯೇ ಮರಗೆಣಸು ನೋಡಿ, ಮರಗೆಣಸು ಒಂದೇ ಒಂದು ಕಡ್ಡಿ ತೊಗೊಂಬಂದು ಇಟ್ಟಿದ್ದೆ, ಅದು ದೊಡ್ಡದಾಗಿತ್ತು. ಅದನ್ನೆಲ್ಲ ಇವಾಗ ಕಿತ್ಕೊಂಡು ಮತ್ತೆ ಇದನ್ನ ಇದು ಮಾಡಿದ್ದೀನಿ. ಇವಾಗ ಅದನ್ನು ಎರಡೇ ಎರಡು ಪೀಸ್ ಇಟ್ಟಿದ್ದೀನಿ ಅಷ್ಟೇ, ತುಂಬ ದೊಡ್ಡ ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಅವರೆ ಗಿಡ ಹಾಕಿದ್ದೀನಿ. ಹಾಗೆಯೇ ಅವರೆ ಗಿಡನೂ ಚೆನ್ನಾಗಿ ಬೆಳೆದಿದೆ. ಆಮೇಲೆ ಬದನೆ ಗಿಡ ನಾನು ಹಾಕಿಲ್ಲ, ಅದೇ ಬೀಜ ಬಿದ್ದು ಬೆಳೆದಿದೆ, ಅದನ್ನೇ ಪೊದೆ ಮಾಡ್ತಾಯಿದ್ದೀನಿ. ಯಾಕೆಂದರೆ ಕಿತ್ತರೆ ಮತ್ತೆ ವೇಸ್ಟ್ ಆಗಿಬಿಡುತ್ತೆ, ಒಣಗೋಗುತ್ತೆ ಮಳೆ ಬಂದಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು. ಎಲ್ಲ ನೋಡಿ, ನಮ್ಮ ಕೆಲಸದವರೆಲ್ಲ ಕಿತ್ಬಿಟ್ಟು ಎಲ್ಲ ಕಸ ಎಲ್ಲ ಒಂದು ಸೈಡ್ಗೆ ಹಾಕ್ತಾಯಿದ್ದಾರೆ. ಆ ಒಂದು ಸೈಡ್ಗೆ ಹಾಕ್ಕೊಂಡ್ರೆ ಅದೇ ಗೊಬ್ಬರ ಆಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ಗಿಡಗಳ್ಗೆ ಅದನ್ನೇ ತೆಗೆದು ಹಾಕಿದ್ರೆ. ನಾನು ಇವಾಗ ಇದು ಹಾಕಿದ್ದೀನಿ. ಹಾಗೆಯೇ ಮತ್ತು ಚಿಕ್ಕಡಿ ಗಿಡ ಅಂತೇಳ್ಬಿಟ್ಟು, ಚಿಕ್ಕಡಿ ಗಿಡ ತುಂಬ ಅವರೆಕಾಯಿ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಟೊಮಟೊ ಗಿಡನೂ ಹೇಗಿರುತ್ತೆ, ಟೊಮಟೊ ಗಿಡಗಳು ತುಂಬ ಬೆಳೆದಿದೆ, ಆದರೆ ಸಪ್ರೇಟ್ ಸಪ್ರೇಟ್ ತೆಗೆದು ಇಡಬೇಕು. ನಾವು ಹೂವು ಬಿಟ್ಟಿದ್ದೀನಿ ನೋಡಿ, ಆಲ್ರೆಡಿ ಹೂವು ಬಿಟ್ಟಿದೆ. ಇನ್ನು ಸ್ವಲ್ಪ ದಿನ ಹೋದರೆ ಕಾಯಿ ಬಿಡುತ್ತೆ. ಅದು ಈ ಥರ ಬೆಳ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇದು ಜಾಜಿ ಮಲ್ಲಿಗೆ ಅಂತ ಕಿತ್ತಾಕಿದ್ರು, ಅದನ್ನ ತಗೊಂಬಂದು ಇಲ್ಲಿ ನೆಟ್ಟಿದ್ದೀನಿ, ಆದರೆ ಮತ್ತೆ ಚಿಗುರ್ಕೊಂಡಿದೆ, ಸದ್ಯಕ್ಕೆ ಒಣಗೋಗಿಲ್ಲ. ಹಾಗೆಯೇ ಇದು ಬಂದು ನಾನು ಯಾವಾಗಲೂ ಕಿತ್ಕೊಳ್ಳಲ್ಲ ಹೂವು. ನೋಡಿ, ಇದು ಮಾಡ್ಬೋದು, ಏನಪ್ಪ ಅಂದರೆ ಮೊಣ್ಕಾಲು ಇದು ಅಂತಾರೆ ಅದನ್ನು, ನಂಗೆ ಗೊತ್ತಾಗಿಲ್ಲ, ಅದು ಹೆಸರು ಮರ್ತೋಗಿದ್ದೀನಿ. ಅದನ್ನ ಸೂಪ್ ಮಾಡ್ಬೋದು. ಕಬ್ಬು ನೋಡಿ ಫ್ರೆಂಡ್ಸ್, ಕಬ್ಬು ಒಂದೇ ಒಂದು ಇದು ತೊಗೊಂಬಂದು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬೆಳೆದಿದೆ. ಕಾಸಿ ಸೊಪ್ಪಿದೆ, ಅದು ಪಲ್ಯ ಮಾಡಬೇಕು ಅಂತ ಒಂದು ಸ್ವಲ್ಪ ಬಿಟ್ಟಿದ್ದೀನಿ. ಹಾಗೆ ಕನಕಾಂಬ್ರ ಬೀಜಗಳು ಅದರಲ್ಲೇ ಇದಾಗಿ ಬಂದಿದೆ, ಅದನ್ನ ಸಪ್ರೇಟಾಗಿ ನೆಡಬೇಕು. ಅದನ್ನ ಕಿತ್ಬಿಟ್ಟು ಇವಾಗ ಒಂದು ನಾನೇ ಇದು ನೆಟ್ಟಿರೋದು, ಮೇಲ್ಗಡೆಯಿಂದ ತಂದು ಎಲ್ಲನೂ ನೆಟ್ಟಿದ್ದೀನಿ. ಸೀತಾಫಲ ಗಿಡನೂ ಒಂದು ಸ್ವಲ್ಪ ದೊಡ್ಡದಾಗ್ತಾಯಿದೆ. ಹಾಗೆಯೇ ಕಾಕಡ ಗಿಡ ತುಂಬ ಚೆನ್ನಾಗಿರುತ್ತೆ ಇದು ಗಿಡ, ಸಣ್ಣಗೆ ಮಲ್ಲಿಗೆ ಹೂವು ಬಿಟ್ಟಂಗೆ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ತೊಗೊಂಬಂದು ಮೇಲ್ಗಡೆ ಎಲ್ಲ ಪಾಟಲ್ಲಿ ಇಟ್ಟಿದ್ದೆ, ಎಲ್ಲ ತೊಗೊಂಬಂದು ಕೆಳಗಡೆ ಹಾಕ್ತಾಯಿದ್ದೀನಿ. ಮೇಲ್ಗಡೆ ಎಲ್ಲ ಇದು ಮಾಡೋಕ್ಕಾಗಲ್ಲ ಅಂತ. ಹಾಗೆಯೇ ಮೆಣಸಿನ ಗಿಡನೂ ತೊಗೊಬಂದಿದ್ದೀನಿ ಕೆಳಗಡೆಗೆ. ಎಷ್ಟು ಇಷ್ಟು ಬೆಳೆದಿದೆ ನೋಡಿ ನಮ್ಮ ಪಾಟಲ್ಲೆಲ್ಲನೂ ಬಿದ್ದು ಒಣಗಿರುವಾಗ ಎಲ್ಲ ಹಾಕಿ ಬೀಜ ಹಾಕಿರೋದನ್ನ ತೊಗೊಬಂದು ನೆಡ್ತಾಯಿದ್ದೀನಿ. ಹಾಗೆಯೇ ನೋಡಿ ಬದನೆ ಗಿಡಗಳಷ್ಟು ನನಗೆ ತುಂಬಾ ಜಾಸ್ತಿ ಬಂದುಬಿಟ್ಟಿದೆ. ಅದನ್ನು ಒಂದು ಸ್ವಲ್ಪ ಬೇರೆಯವ್ರಿಗೊಂದು ನಾಲ್ಕೈದು ಕೊಟ್ಟೆ ನಾನು, ಅವ್ರು ತೊಗೊಂಡೋಗ್ಲಿ ಅಂತ. ಇವಾಗ ಮೆಣಸಿನ ಗಿಡನೂ ನೆಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್, ಸಾಲಾಗಿ ಈ ಥರ. ಸೊ ನಾನು ಯಾವ ಥರ ಗೊಬ್ಬರನೂ ಹಾಕ್ತಾಯಿಲ್ಲ, ಆದರೆ ನಮ್ಮ ಮನೇಲಿ ಬಿಟ್ಟಿರೋಂಥ ಗೊಬ್ಬರನೇ ಇದು ಹಾಕ್ತಾಯಿರೋದು. ಹಾಗೆಯೇ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ಇದು ಚಿಗುರಿದ್ರೆ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗುತ್ತೆ. ಈ ಥರ ಸಾಲಾಗಿ ಇಟ್ಟಿದ್ದಾನೆ ನಮ್ಮ ಕೆಲಸದವರು ನೋಡಿ. ಯಾವ ಅರ್ಧ ಅರ್ಧ ಅಡಿ ಮುಕ್ಕಾಲು ಮುಕ್ಕಾಲು ಅಡಿಗೆ ಗ್ಯಾಪ್ ಬಿಟ್ಟು ಇಟ್ಟಿದ್ದಾರೆ. ಯಾಕೆಂದರೆ ದೊಡ್ಡಗಾದರೆ ಅದು ದೊಡ್ಡದಾದರೆ ಚೆನ್ನಾಗಿ ಒಂದು ಗುಂಪಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಟೊಮೊಟೊ ಗಿಡಗಳು ನೆಟ್ಟಿದ್ದಾರೆ. ಅದು ಬೇರೆ ಕಡೆ ಇದ್ದಿದ್ದನ್ನ ತಗೊಬಂದು ನೆಟ್ಟಿದ್ದಾರೆ ನೋಡಿ. ಈ ಥರ ಒಂದು ಕೋಲು ಹಾಕಿ ಅದನ್ನ ದಾರ ಕಟ್ಟಿದ್ದಾರೆ. ಹಾಗೆಯೇ ಚಿಕ್ಕಡಿ ಗಿಡಕ್ಕೂ. ಈ ವಿಡಿಯೋ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್, ಬೇರೆ ವಿಡಿಯೋದಲ್ಲಿ ಸಿಗೋಣ. ಬಾಯ್.